ವರ್ಷ ವರ್ಷ ಅಂತೂ ಕ್ರಿಕೆಟ್ ಮ್ಯಾಚ್ ನಡೀತಾ ಇತ್ತು. ಆದರೆ ಈ ವರ್ಷ ಏನು ಮಾಡಿದ್ದೀವಿ, ಜೊತೆಗೆ ಕ್ರಿಕೆಟ್ ಮ್ಯಾಚ್ ಜೊತೆಗೆ ಒಂದು ಮ್ಯೂಸಿಕಲ್ ಚೇರು ಮತ್ತು ರನ್ನಿಂಗ್ ರೇಸ್ ಆಗಿರ್ಬೋದು, ಮತ್ತು ಹಗ್ಗ ಜಗ್ಗಾಟ ಆಗಿರ್ಬೋದು, ಎಲ್ಲನೂ ನಾವು ಆರ್ಗನೈಸ್ ಮಾಡಿದ್ದೀವಿ. ಜೊತೆಗೆ ಹೆಲ್ತ್ ಕ್ಯಾಂಪ್ನು ಕೂಡ ಆರ್ಗನೈಸ್ ಮಾಡಿದ್ದೀವಿ. ನಾವು ಏನೊಂದು 150 ಜನ ಮೆಂಬರ್ ಇದ್ದೀವಿ ನಮ್ಮ ಅಸೋಸಿಯೇಷನಲ್ಲಿ.
ನಾವೆಲ್ಲ ಡೀಲರ್ಸ್ ಸೇರಿದಾಗ ನಾವೆಲ್ಲ ಅಣ್ಣ ತಮ್ಮದಿರ್ತಾರ, ಒಂಥರ ಸಂಬಂಧ ಹೇಗೆ ಹೇಗೆ ಬೆಳೀತಿದೆ ಅಂದರೆ ಎಲ್ಲರಿಗೂ ಒಬ್ರಿಗೊಬ್ರು ಕೋರ್ಡಿನೇಟ್ ಮಾಡ್ಕೊಂಡು ಸೊ ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ಕೋಬೋದು ಅಂತ ಆ ಕಾನ್ಸೆಪ್ಟಲ್ಲಿ ನಾವು ಈಗ ಒಂದು ಸ್ಪೋರ್ಟ್ಸ್ ಮಾಡ್ಕೊಂಡಿದ್ದೀವಿ.
ನಮ್ಗೆ ಯಾರಿಗೂ ಪ್ರಾಕ್ಟೀಸ್ ಇಲ್ಲ. ನಾವು ಆಡೇ 15 ವರ್ಷ ಆಗೈತೆ ಕ್ರಿಕೆಟ್ ಆಡಿ. ಇವತ್ತೇ ಬ್ಯಾಟು ಬಾಲ್ ಎರಡೂ ಹಿಡ್ದಿರೋದು. ಅದರಿಂದ ಆದರೂ ಇಷ್ಟು ಎಲ್ಲರೂ ನಮ್ಮವರೆಲ್ಲ ಆಡ್ತಾರೆ ಅದು ನೋಡಿದ್ರೆ ಇನ್ನೂ ಎನರ್ಜೆಟಿಕ್ ಆಗಿದ್ದಾರೆ ಅಂತ.
ದಿನನಿತ್ಯದಲ್ಲಿ ಅದೇ ಜಂಜಾಟ, ಅದೇ ಇದರಲ್ಲಿ ಆದಷ್ಟು ನಾವು ಒಂದು ಸಂತೋಷದ ದಿನಗಳು ಕಳೆಯೋಕ್ಕಾಗ್ತಿರಲಿಲ್ಲ. ಬಿಸ್ನೆಸ್ ರೈವಲ್ರಿ ಬಿಟ್ಟು ಎಲ್ಲ ಪ್ರತಿಯೊಬ್ಬರು ಒಂದು ಒಗ್ಗಟ್ಟಿನಿಂದ ಒಂದು ಆಟ ಆಡಿ ಒಂದು ಒಗ್ಗಟ್ಟು ಪ್ರದರ್ಶನ ಮಾಡೋದು ಒಂದು ಉತ್ಸಾಹ. ಈ ಸರಿ ನಾವೆಲ್ಲ ಸೇರಿ ಮಾಡ್ತಾಯಿದ್ದೀವಿ. ಮುಂದಿನ ಸರಿ ಆದಷ್ಟು ಫ್ಯಾಮಿಲಿ ಎಲ್ಲ ಸೇರಿ ಮಾಡಬೇಕು, ಫ್ಯಾಮಿಲಿ ಮಕ್ಕಳು ಸೇರಿ ಎಲ್ಲ ಮಾಡಬೇಕು ಅಂತ ಒಂದು ಯೋಚನೆ ನಡೀತಾ ಇದೆ.
ಎಲ್ಲರೂ ಒಂದೆಡೆ ಸೇರುವಂತಹ ಒಂದು ಕ್ರಿಕೆಟ್ ಮಾಡಿದಾಗ ಜನ ಸೇರೋದಕ್ಕೂ ಬೇರೆ ಕ್ರೀಡೆಗಳು ಆಡುವಾಗ ಜನ ಸೇರೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಇವತ್ತು ಈಗ ಎಲ್ಲರೂ ಸೇರಿದ್ದಾರೆ, ಎಲ್ಲರೂ ಸೇರಿಸಿದ್ದಾರೆ. ಅಧ್ಯಕ್ಷ ಆದಂಥ ನಮ್ಮ ಪ್ರದೀಪ್ ಅವರು ಉತ್ತಮವಾದ ಕಾರ್ಯಕ್ರಮವನ್ನು ಮಾಡ್ತಾವ್ರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು.
ಇದು ನಾವು ಒಂದು 5ನೇ ಬಾರಿ ಮಾಡ್ತಾಯಿದ್ದೀವಿ. ಇದು ಪ್ರತಿ ವರ್ಷ ಮಾಡ್ತಾ ಇರ್ತೀವಿ. ಹಾಗಾಗಿ ಇದು 5ನೇ ಬಾರಿ ಮಾಡ್ತಾಯಿದ್ದೀವಿ. ಮತ್ತು ಹೆಲ್ತ್ ಕ್ಯಾಂಪು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಮೊದಲು ಬ್ಲಡ್ ಕ್ಯಾಂಪ್ ಎಲ್ಲ ಮಾಡಿದ್ದು, ಟ್ರಾಫಿಕ್ ವೈಲೇಷನ್ ಬಗ್ಗೆ ಅದೊಂದು ಮಾಡಿದ್ದು. ಅದು ಬಿಟ್ಟರೆ ವರ್ಷ ವರ್ಷ ಅಂತೂ ಕ್ರಿಕೆಟ್ ಮ್ಯಾಚ್ ನಡೀತಾ ಇತ್ತು. ಆದರೆ ಈ ವರ್ಷ ಏನು ಮಾಡಿದ್ದೀವಿ, ಜೊತೆಗೆ ಕ್ರಿಕೆಟ್ ಮ್ಯಾಚ್ ಜೊತೆಗೆ ಒಂದು ಮ್ಯೂಸಿಕಲ್ ಚೇರು ಮತ್ತು ರನ್ನಿಂಗ್ ರೇಸ್ ಆಗಿರ್ಬೋದು, ಮತ್ತು ಹಗ್ಗ ಜಗ್ಗಾಟ ಆಗಿರ್ಬೋದು, ಎಲ್ಲನೂ ನಾವು ಆರ್ಗನೈಸ್ ಮಾಡಿದ್ದೀವಿ. ಜೊತೆಗೆ ಹೆಲ್ತ್ ಕ್ಯಾಂಪ್ನು ಕೂಡ ಆರ್ಗನೈಸ್ ಮಾಡಿದ್ದೀವಿ. ನಾವು ಏನೊಂದು 150 ಜನ ಮೆಂಬರ್ ಇದ್ದೀವಿ ನಮ್ಮ ಅಸೋಸಿಯೇಷನಲ್ಲಿ. ಮೈಸೂರು City West Used Car Dealers Association ಅಂತೇಳಿ ಇದು ಸೆಕೆಂಡ್ ಹ್ಯಾಂಡ್ ಕಾರ್ ಡೀಲರ್ಸ್ದು ಅಸೋಸಿಯೇಷನು. ನಮ್ಮದು ಇದು ಸಂಘ ಸ್ಥಾಪನೆಯಾಗಿ 10 ವರ್ಷ ಆಗಿದೆ. 10 ವರ್ಷದಿಂದ ನಾವು ಈ ಒಂದು ಸಂಘ ಸಂಸ್ಥೆಯನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಒಳ್ಳೆ ಕಾರ್ಯಕ್ರಮ ಏನಕ್ಕೆ ಅಂದರೆ ನಾವೆಲ್ಲ ಡೀಲರ್ಗಳು ಒಟ್ಟಿಗೆ ಸೇರಿ ಒಂದು ಬಿಸ್ನೆಸ್ಗೂ ಒಂದು ಇಂಪ್ರೂವ್ ಆಗುತ್ತೆ, ಮತ್ತು ಎಲ್ಲ ಫಿಟ್ನೆಸ್ ಆಗು ಇರ್ತೀವಿ. ಈಗ ನಿಮಗೆ ಗೊತ್ತಿದೆ ಆರೋಗ್ಯ ಎಷ್ಟು ಇಂಪಾರ್ಟೆಂಟ್ ಅಂತೇಳಿ. ಹಾಗಾಗಿ ನಾವು ಇದನ್ನು ನಮ್ಮೆಲ್ಲ ಡೀಲರ್ಸ್ಗಳಿಗೆ ನಾವು ಆರ್ಗನೈಸ್ ಮಾಡಿ ಸರ್ ಇಲ್ಲಿ 6 ಟೀಮ್ ಮಾಡಿದ್ದೀವಿ ನಾವಾಗ. ಒಂದು 6 ಟೀಮ್ಗೂ ನಾವು 6 ಹೆಸರು ಕೊಟ್ಟಿದ್ದೀವಿ. ಅಭಿಮನ್ಯು, ಅರ್ಜುನ, ಬಲರಾಮ, ಭೀಮ, ದ್ರೋಣ ಅಂತೇಳಿ, ಶ್ರೀರಾಮ ಅಂತ ಹೇಳಿ 6 ಟೀಮ್ ಕೊಟ್ಟಿದ್ದೀವಿ. ಎಲ್ಲ ದಸರಾ ಆನೆಗಳು, ನಮ್ಮ ಮೈಸೂರಾಗಿರೋದ್ರಿಂದ ಎಲ್ಲ ದಸರಾ ಆನೆಗಳನ್ನ ಕೊಟ್ಟಿದ್ದೀವಿ. ಏನೋ ಒಂದು ಡಿಫ್ರೆಂಟಾಗಿ ಈ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ತುಂಬ ಚೆನ್ನಾಗಿ ಬರ್ತಾ ಇದೆ. ಅದೇ ರೀತಿ ತುಂಬ ಚೆನ್ನಾಗಿದೆ, ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದಾರೆ, ಎಲ್ಲರೂ ಎಲ್ಲ ಖುಷಿ ಪಡ್ತಾ ಇದ್ದಾರೆ. ಇದನ್ನು ವರ್ಷಕ್ಕೆ ಬದಲು ಒಂದು 3-3 ತಿಂಗಳಿಗೂ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಆ ಥರ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ಸರ್. ನಮ್ಗೆ ಆ ಡೇಟ್ ಏನು ಗೊತ್ತಿರಲಿಲ್ಲ, ಬಟ್ ಬೈ ಮಿಸ್ ಆಗಿ ಅದು ನಿನ್ನೆ RCB ಗೆದ್ದಿದೆ. ಚೆನ್ನಾಗಿ ಅವರು ತುಂಬ ಚೆನ್ನಾಗಿ ಆಡಿದ್ದಾರೆ. RCB ಅವರು ನನ್ನ ಒಳ್ಳೆ ಓಪನಿಂಗ್ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಒಂದು ಯೂನಿಯನಿಂದ, ನಮ್ಮ ಸಂಘದಿಂದ ಏನು ಹೇಳ್ತೀವಿ ಅಂದರೆ RCB ಅವರು ಈ ಸಲ ಗೆದ್ದು ಬರಲಿ, ಕಪ್ಪು RCB ಅವ್ರದ್ದಾಗಲಿ ಅಂತ ನಾವು ಹೇಳ್ತೀವಿ. ಕಪ್ಪು ನಮ್ಮದೇ ಈ ಸಲ, RCB ಕಪ್ಪಂತೂ ಗೆಲ್ಲೋದೊಂದು ಗ್ಯಾರಂಟಿ. ಇಲ್ಲಿ ನಮ್ಮ ಸಂಘದಲ್ಲಿ 6 ಜನ ಟೀಮಲ್ಲಿ ಯಾರೇ ಗೆದ್ದರು ನಮ್ಮ ಸಂಘದ್ದೇ ಕಪ್ಪು. ಎಲ್ಲ ಇದ್ದಾರೆ ನಮ್ಮಲ್ಲಿ, ಎಲ್ಲ ಇದ್ದಾರೆ. ಕೊಹ್ಲಿ, ಸಾಲ್ಟು, ಧೋನಿ ಪ್ರತಿಯೊಬ್ಬರು ಇದ್ದಾರೆ. ಎಲ್ಲರೂ ಎಂಜಾಯ್ಮೆಂಟ್ ಮಾಡ್ತಾ ಇದ್ದಾರೆ.
ನಾವು ಸೋತಿದ್ದೀವಿ, ಬಟ್ ಇನ್ನು ಗೆಲುವು ನಮ್ದಿದೆ. ಫಸ್ಟ್ ಸೋತ್ರೇನೆ ಮುಂದೆ ಗೆಲುವು ಸಿಗೋದು. ಸೋತಿದ್ದೀವಿ ಅಂದ್ಬಿಟ್ಟು ನಾವು ಸೈಲೆಂಟ್ ಆಗಿರಲ್ಲ, ಬಟ್ ಇನ್ನೂ ಆ್ಯಕ್ಟಿವ್ ಆಗಿರ್ತಿದ್ವಿ. ಪ್ರಾಕ್ಟೀಸ್ ಮಾಡ್ತಾ ಇರ್ತೀವಿ ಇನ್ನು ಸ್ಟಾರ್ಟು. ತುಂಬಾ, ಯಾಕೆಂದರೆ ವರ್ಷಕ್ಕೊಂದ್ಸರಿ ಸುರ್ಸೋದಲ್ವಾ, ಬೆವರು ಸುರಿಸ್ತೀವಿ. ಯಾಕೆಂದರೆ ವರ್ಷ ಪೂರ್ತಿ ನಮ್ಮದು ಬಿಸ್ನೆಸ್ಸು, ವ್ಯಾಪಾರ, ಈ ಥರ ನಾವು ಆ ಕಡೆ ಮೈಂಡ್ಸೆಟ್ ಇರ್ತದೆ. ಬಟ್ ಈ ಥರ ಮೈಂಡ್ಸೆಟ್ ವರ್ಷಕ್ಕೊಂದ್ಸರಿ ಈ ಥರ ಆದಾಗ ನಾವೆಲ್ಲ ಡೀಲರ್ಸ್ ಸೇರಿದಾಗ ನಾವೆಲ್ಲ ಅಣ್ಣ ತಮ್ಮದಿರ್ತಾರ, ಒಂಥರ ಸಂಬಂಧ ಹೇಗೆ ಹೇಗೆ ಬೆಳೀತಿದೆ ಅಂದರೆ ಎಲ್ಲರಿಗೂ ಒಬ್ರಿಗೊಬ್ರು ಕೋರ್ಡಿನೇಟ್ ಮಾಡ್ಕೊಂಡು ಸೊ ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ಕೋಬೋದು ಅಂತ ಆ ಕಾನ್ಸೆಪ್ಟಲ್ಲೂ ನಾವು ಈಗ ಒಂದು ಸ್ಪೋರ್ಟ್ಸ್ ಮಾಡ್ಕೊಂಡಿದ್ದೀವಿ. ಖಂಡಿತ, ಯಾಕೆಂದರೆ 3 ತಿಂಗಳಿಗೊಂದ್ಸರಿ ಮಾಡಿದ್ರೆ ತುಂಬ ಇನ್ನೂ ಚೆನ್ನಾಗಿರ್ತದೆ. ಯಾಕೆಂದರೆ ಆ್ಯಕ್ಟಿವ್ ಆದರೆ 3 ತಿಂಗಳಿಗೊಂದ್ಸರಿ ಆಡಿದ್ರೆ ಇನ್ನೂ ದೊಡ್ಡ ದೊಡ್ಡ RCB ಥರ ನಾವು ಆಡ್ಬೋದೇನೋ ಪ್ರೀಮಿಯರ್ ಲೀಗ್, ಸೊ ಅವ್ರ ಜೊತೆನೂ ಆಡ್ಬೋದು. ಯಾಕೆಂದ್ರೆ ನಾವಾಗ ಅಷ್ಟು ಎಕ್ಸ್ಪೀರಿಯನ್ಸ್ ಇರ್ತೀವಿ. ಈಗ ಎಕ್ಸ್ಪೀರಿಯನ್ಸ್ ಇಲ್ಲ, ವಿತೌಟ್ ಎಕ್ಸ್ಪೀರಿಯನ್ಸಲ್ಲಿ ನಾವು ಈಗ ಆಡ್ತಾ ಇದ್ದೀವಿ. ಸೊ ವಿತೌಟ್ ಎಕ್ಸ್ಪೀರಿಯನ್ಸಲ್ಲಿ ಇಷ್ಟೊಂದು ಆಡ್ತಾ ಇದೀವಿ ಅಂದರೆ, ಸೊ 3 ತಿಂಗಳಿಗೆ ಒಂದ್ಸರಿ ಆದರೆ ಇನ್ನೂ ಎಕ್ಸ್ಪೀರಿಯನ್ಸ್ ಆಗೋಯ್ತದೆ. ನೋಡಿಲ್ಲ ಸರ್, ನಾವು ಈ ಕಡೆ ಸ್ವಲ್ಪ ನಮ್ಮ ಕಾನ್ಸ್ಟಿಟ್ಯೂಷನಲ್ಲಿ ನಮ್ಮ ಮ್ಯಾಚ್ ಮೇಲೇ ಬಿದ್ದಿತ್ತಲ್ಲ, ಹಾಗಾಗಿ ಬೇರೆ ಮ್ಯಾಚ್ ನೋಡೋಕ್ಕೆ ಸಮಯನೇ ಸಿಕ್ಕಿಲ್ಲ. ಬಟ್ ಈ ಕಡೆ ಆರ್ಗನೈಸ್ ಮಾಡೋದಾಗಲಿ ಸ್ವಲ್ಪ ಈ ಕಡೆ ಕಾನ್ಸ್ಟಿಟ್ಯೂಷನ್ ಈ ಕಡೆ ಜಾಸ್ತಿ ಇತ್ತು, ಫೋಕಸ್ ಇತ್ತು. ಹಾಗಾಗಿ ನಾವು ಆ ಕಡೆ ಏನೂ ಇದು ಮಾಡಿಲ್ಲ. ಸೊ ಇನ್ನು ಮುಂದೆ ನೋಡ್ತೀವಿ. ಯಾವಾಗಲೂ ನಾವು ಬೇರೆಯವ್ರಿಗಿಂತ ಹೆಚ್ಚಾಗಿ ನಮ್ಮದು ನಾವು ಹೊಗಳ್ಕತ್ತೀವಿ, ಬಟ್ ನಮ್ಗೆ ಸಿಗಬೇಕು ಅಂತ ನಾವು ಭಾವನೆ ಇಟ್ಕೊಂಡಿರ್ತೀವಿ, ಬಟ್ ಸಿಗಲಿ ಅಂತ ಆಶಿಸ್ತೀವಿ. ಅದೇ ಸಕ್ಸಸ್ಫುಲ್ ಮ್ಯಾನ್ ಅವನು. ಎಲ್ಲದರಲ್ಲೂ ವರ್ಲ್ಡ್ ರೆಕಾರ್ಡು, ಪ್ರತಿಯೊಂದರಲ್ಲೂ ವರ್ಲ್ಡ್ ರೆಕಾರ್ಡ್ ಅವನು. ಯಾವುದೋ ಒಂದು ಬಾಲ್ ಹೊಡೆದ್ರೂ ವರ್ಲ್ಡ್ ರೆಕಾರ್ಡ್ ಆಗ್ತದಾನೆ. ಆ ಥರ ಇವರ ವ್ಯಕ್ತಿ ಈಗ 18 18 ಎರಡು ವಿನ್ನೆ. 18 18 36, 36 8 9 ಕೂಡಿದ್ರು 9 ಹಿಂಗೆ ಬಂದ್ಬಿಡ್ತು ವಾಪಸ್ ರಿಟರ್ನ್. 8 1 9, 36 36 ಅರ್ಧ ಮಾಡಿದ್ರು ಅರ್ಧ ಮಾಡಿದ್ರು 9, ಸಕ್ಸಸ್ಫುಲ್ ನಂಬರ್ ಅದು 9. ಆ ಸಂಖ್ಯಾಶಾಸ್ತ್ರ ಏನಿಲ್ಲ, ಅದನ್ನ ಲೆಕ್ಕ ಕೂಡಿ ಮಾಡಿದಾಗ ಮೈನಸ್ ಮಾಡಿದ್ರು ಅಲ್ಲಿಗೆ ಬರ್ತದೆ. K09 ನಮ್ಮದು ಮೈಸೂರು, ಆದರೆ K09ಗಿರೋ ವ್ಯಾಲ್ಯೂ ಇನ್ಯಾವುದಕ್ಕೂ ಇರಲ್ಲ, ಹಂಗಾಗಿ 9 ಸೊ ಗೆಲ್ಲುತ್ತೆ.
ಈ ಕಾರ್ ಅಸೋಸಿಯೇಷನ್ ವೆಸ್ಟ್ ಕಾರ್ಸ್ ಡೀಲಿಂಗಲ್ಲಿ ಭಾಳ ಅಳಬ. ನನ್ನ ಜೊತೆ ಕೃಷ್ಣ, ವೇಣು ಅಣ್ಣ, ಅಶೋಕಣ್ಣ, ಪ್ರದೀಪ, ಸತೀಶ್ ಎಲ್ಲರೂ ನಾವು ಒಟ್ಟಿಗೆ ಮಾಡ್ತಿದ್ದು. ನಮ್ಮ ಮೂಲತಃ ನಮ್ಮದು ಕಾರ್ ವ್ಯಾಪಾರನೇ. ಹಾಂ, ಆಮೇಲೆ ನಾನು ಕಾರ್ಪೊರೇಟ್ರ್ ಆಗಿದ್ದು. ಹಾಂ, ಕಾರಿಂದ ಕಾರ್ಪೊರೇಟ್ರ್ ಆಗಿಬಿಟ್ಟಿದ್ದೀವಿ. ಹಾಂ, ಅದಕ್ಕೆ ತುಂಬ ಚೆನ್ನಾಗಿ ನಮ್ಮ ಪ್ರದೀಪ ಆಯೋಜಿಸಿದ ಪ್ರದೀಪಣ್ಣ, ವೇಣು, ನಮ್ಮ ರಾಜು ಗೌಡರು, ನಮ್ಮ ಸತೀಶು ಮತ್ತು ನಮ್ಮ ಕೃಷ್ಣ ಅವರೆಲ್ಲ ತುಂಬ ಚೆನ್ನಾಗಿ ವೆಸ್ಟ್ ಕಾರ್ಸಿಂದ ಆಯೋಜಿಸಿದ್ದಾರೆ. ಬೆಳಗ್ಗೆ ಉಪಹಾರ ಇರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು, ಹೆಲ್ತ್ ಕ್ಯಾಂಪ್ ಇರ್ಬೋದು. ಎಲ್ಲರೂ 50+ ತಾನೇ ಇರೋದು, ಅದಕ್ಕೆ ಬೇಕೇ ಬೇಕಲ್ಲ. ಅದಕ್ಕೆ ಆ್ಯಂಬುಲೆನ್ಸ್ ನಿಲ್ಲಿಸಿದ್ದಾರೆ, ಸಡನ್ನಾಗಿ ಏನಾರು ಆಯಿತು ಅಂದರೆ ಕರ್ಕೊಂಡು ಹೋಗ್ಲಿಕ್ಕೂ. ನಮ್ಗೆ ಯಾರಿಗೂ ಪ್ರಾಕ್ಟೀಸ್ ಇಲ್ಲ, ನಾವು ಆಡೇ 15 ವರ್ಷ ಆಗೈತೆ ಕ್ರಿಕೆಟ್ ಆಡಿ, ಇವತ್ತೇ ಬ್ಯಾಟು ಬಾಲ್ ಎರಡೂ ಹಿಡ್ದಿರೋದು. ಅದರಿಂದ ಆದರೂ ಇಷ್ಟು ಎಲ್ಲರೂ ನಮ್ಮವರೆಲ್ಲ ಆಡ್ತಾರೆ ಅದು ನೋಡಿದ್ರೆ ಇನ್ನೂ ಎನರ್ಜೆಟಿಕ್ ಆಗಿದ್ದಾರೆ ಅಂತ ಖಂಡಿತ ಎಲ್ಲ ಮುಖಾಮುಖಿ ಆಡಿದ್ದೀವಿ, ಆಗಿದ್ದೀವಿ. ಮತ್ತು ಇದೊಂಥರ ಎಲ್ಲ ಕೂಡಿದಾಗ ಒಂದು ಬಿಸ್ನೆಸ್ಗೂ ಒಂದು ಹೆಲ್ಪ್ಫುಲ್ ಆಯ್ತದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಯಾಕೆಂದರೆ ಎಲ್ಲರೂ ಅವ್ರ ಹತ್ರ ಏನೇನಿದೆ ವಿನಿಮಯ ಮಾಡ್ಕೋತಾರೆ ಆಗು ಹೋಗುಗಳನ್ನೆಲ್ಲ. ಮತ್ತು ಇದು ಗೆಟ್ ಟುಗೆದರ್ ತುಂಬ ಚೆನ್ನಾಗಿದೆ. ಇದು ಪ್ರತಿ ವರ್ಷ ಈಗ ನಡೆಸೋದ್ರಿಂದ ಎಲ್ಲರಿಗೂ ಆಗು ಹೋಗುಗಳು ಮತ್ತು ಎಲ್ಲ ಇಲ್ಲಿ ಕಷ್ಟ ಸುಖಗಳನ್ನ ಇಲ್ಲಿ ಒಂದೆಡೆ ಸೇರಿ ನಾವು ಮಾತಾಡ್ಬೋದು. ಮತ್ತು ನಮ್ಮ ಫಿಸಿಕಲ್ ಫಿಟ್ನೆಸ್ ಏನೈತೆ ಅಂತ ವರ್ಷಕ್ಕೊಂದ್ಸತಿ ಗೊತ್ತಾಗ್ತೈತೆ ನಮಗೆ, ಪ್ರೂವ್ ಆಗ್ತೈತೆ ಯಾರು ಇನ್ನೂ ಹೆಂಗವ್ರೆ ಅಂತ. ಅದರಿಂದ ತುಂಬ ಚೆನ್ನಾಗಿದೆ, ನಡೀತಾ ಇದೆ.
ಆರೋಗ್ಯ ಭಾಗ್ಯನೇ ಉತ್ತಮ ಭಾಗ್ಯ ಅಂತ ಹೇಳ್ತಾರೆ.
ಕ್ರೀಡಾಭಿಮಾನ, ಕ್ರೀಡೆ ಆಡೋದ್ರಲ್ಲಿ ಅವರ ಆರೋಗ್ಯ ವೃದ್ಧಿಸುತ್ತೆ. ಆದ್ದರಿಂದ ಎಲ್ಲರೂ ಸಹ, ನಾವು ಅಂತಲ್ಲ, ಕೆಲವು ಎಲ್ಲರೂ ವಾಕಿಂಗ್ ಮಾಡ್ತಾರೆ, ಯೋಗ ಮಾಡ್ತಾರೆ, ಜಾಗಿಂಗ್ ಮಾಡ್ತಾರೆ, ಎಲ್ಲ ಗೊತ್ತಿದೆ. ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ನಮ್ಮ ಸಂಸ್ಥೆಯವರು ಉತ್ತಮವಾದ ಕಾರ್ಯಕ್ರಮವನ್ನು ಮಾಡಿ, ಒಂದು ಸ್ಪೋರ್ಟ್ಸನ್ನು ಆಡಿ, ಎಲ್ಲರ ಅಭಿಪ್ರಾಯಗಳನ್ನು ತೊಗೊಂಡು ಎಲ್ಲರೂ ಒಂದೆಡೆ ಸೇರುವಂತಹ ಒಂದು ಕ್ರಿಕೆಟ್ ಮಾಡಿದಾಗ ಜನ ಸೇರೋದಕ್ಕೂ ಬೇರೆ ಕ್ರೀಡೆಗಳು ಆಡುವಾಗ ಜನ ಸೇರೋದಕ್ಕೂ ತುಂಬ ವ್ಯತ್ಯಾಸ ಇದೆ ಇವತ್ತು. ಆದ್ದರಿಂದ ಈಗ ಎಲ್ಲರೂ ಸೇರಿದ್ದಾರೆ, ಎಲ್ಲರೂ ಸೇರಿಸಿದ್ದಾರೆ. ಅಧ್ಯಕ್ಷ ಆದಂಥ ನಮ್ಮ ಪ್ರದೀಪ್ ಅವರು ಉತ್ತಮವಾದ ಕಾರ್ಯಕ್ರಮವನ್ನು ಮಾಡ್ತಾವ್ರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು ಮತ್ತು ವಂದನೆಗಳನ್ನ ಅರ್ಪಿಸ್ತಾ ಇದ್ದೀನಿ. ಓಪನಿಂಗ್ ಅಂದರೆ ಕ್ರಿಕೆಟ್ ಅಂದರೆ ನಾನು ಸ್ಪೋರ್ಟ್ಸ್ಮನ್ನೇ. ನಾನು ಕೆಲವಾರು ಶಟಲ್ ಬ್ಯಾಡ್ಮಿಂಟನ್ ಟೂರ್ನಮೆಂಟ್ಗಳಲ್ಲಿ ಭಾಗಿಯಾಗಿದ್ದೇನೆ. ಹಿಂದೆ ಆಡ್ತಿದ್ವಿ, ಇವಾಗ ಅದನ್ನು ಬಿಟ್ಟಿದ್ದೀನಿ. ಇಲ್ಲಿ ನಮ್ಮಲ್ಲಿ ಇಲ್ಲಿ ಶಟಲ್ ಬ್ಯಾಡ್ಮಿಂಟನ್ ಕ್ರೀಡೆಗಳು ಯಾವುದೂ ಇಲ್ಲ ಇಲ್ಲಿ. ಇವಾಗ ಆದಷ್ಟು ಇಲ್ಲಿ ಕ್ರಿಕೆಟ್ ಆಡಿಸ್ತಾ ಇದ್ದಾರೆ. ಕ್ರೀಡಾ ಮನೋಭಾವದಿಂದ ಬಂದಿದ್ದೀನಿ. ನಾವು ಏನು ಒಳ್ಳೆಯ ಆಟಗಾರರಲ್ಲ, ಇರೋದರಲ್ಲಿ ಆಟವನ್ನು ಆಡಿ ಎಲ್ಲರ ಒಂದು ಸ್ನೇಹವನ್ನು ಸಂಪಾದಿಸಬೇಕು ಅನ್ನೋ ಉದ್ದೇಶದಿಂದ ಬಂದಿದ್ದೀವಿ. ಇಲ್ಲಿಗೆ ನಾವು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದೀವಿ.
ಇದು ನಮ್ಮ ಸಂತೋಷ ಕೂಟ ಅಂತ ಹೇಳ್ಬೋದು. ನಮ್ಮ ಇದು ಒಂದು ಸ್ಪೋರ್ಟ್ಸ್ ಡೇ ಥರ ಆರ್ಗನೈಸ್ ಮಾಡ್ಕೊಂಡಿದ್ದೀವಿ. ದಿನನಿತ್ಯದಲ್ಲಿ ಅದೇ ಜಂಜಾಟ, ಅದೇ ಇದರಲ್ಲಿ ಆದಷ್ಟು ನಾವು ಒಂದು ಸಂತೋಷ ದಿನಗಳು ಕಳೆಯೋಕ್ಕಾಗ್ತಿರಲಿಲ್ಲ. ಬಿಸ್ನೆಸ್ ರೈವಲ್ರಿ ಬಿಟ್ಟು ಎಲ್ಲ ಪ್ರತಿಯೊಬ್ಬರು ಒಂದು ಒಗ್ಗಟ್ಟಿನಿಂದ ಒಂದು ಆಟ ಆಡಿ ಒಂದು ಒಗ್ಗಟ್ಟು ಪ್ರದರ್ಶನ ಮಾಡೋದು ಒಂದು ಉತ್ಸಾಹ. ಈ ಸರಿ ನಾವೆಲ್ಲ ಸೇರಿ ಮಾಡ್ತಾಯಿದ್ದೀವಿ. ಮುಂದಿನ ಸರಿ ಆದಷ್ಟು ಫ್ಯಾಮಿಲಿ ಎಲ್ಲ ಸೇರಿ ಮಾಡಬೇಕು, ಫ್ಯಾಮಿಲಿ ಮಕ್ಕಳು ಸೇರಿ ಎಲ್ಲ ಮಾಡಬೇಕು ಅಂತ ಒಂದು ಯೋಚನೆ ನಡೀತಾ ಇದೆ. ಇದು ಪ್ರದೀಪ್ ಅವರು ಅತ್ಯುತ್ತಮವಾಗಿ ಆರ್ಗನೈಸ್ ಮಾಡಿದ್ದಾರೆ. ಪ್ರತಿಯೊಬ್ಬರು ಅಂತಲೇ ಅಲ್ಲ, ಪ್ರತಿಯೊಬ್ಬರು ಎಲ್ಲರೂ ಸೇರಿ ನಮ್ಮ 120 ಜನ ಏನು ಸದಸ್ಯರಿದ್ದೀವಿ, ಎಲ್ಲರೂ ಸೇರಿ ಒಂದು ಅತ್ಯುತ್ತಮವಾದ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ನಾವು ಮುಂದೇನೂ ಇದೇ ಥರ ಮತ್ತೆ ಮತ್ತೆ ಆರ್ಗನೈಸ್ ಮಾಡಿ ನಮ್ಮ ಎಲ್ಲ ಮನಸ್ಸುಗಳು ನೊಂದ ಮನಸ್ಸುಗಳಾಗ್ಬೋದು ಅಥವಾ ಪ್ರೆಷರ್ ಆಗ್ಬೋದು, ಇವತ್ತಿನ ದಿನಗಳಲ್ಲಿ ಏನು ಪ್ರೆಷರ್ ಇದೆ, ಪ್ರೆಷರಲ್ಲಿ ಜೀವನ ಮಾಡ್ತಾಯಿದ್ವಿ, ಆದಷ್ಟು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇದು ಒಂದು ಒಳ್ಳೆಯ ವೇದಿಕೆ. ಆದರೆ ಸಾಂಸ್ಕೃತಿಕ ಕಾರ್ಯಕ್ರಮ ಅದೊಂಥರ ವೇದಿಕೆ, ಇದು ಸ್ಪೋರ್ಟ್ಸ್ ಕಾರ್ಯಕ್ರಮ ಆಗಿರೋದ್ರಿಂದ ಎಲ್ಲರೂ ತಮ್ಮ ಯೌವನವನ್ನು ಮರುಕಳಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಯಾಕೆಂದರೆ ನಮ್ಮಲ್ಲಿ 20 ವರ್ಷದಿಂದ 60 ವರ್ಷದ ಮೇಲ್ಪಟ್ಟವ್ರು ಕೂಡ ಇದ್ದಾರೆ. ಆದರೆ ಇವಾಗ 20 ವರ್ಷದಿಂದ 50 ವರ್ಷದವ್ರ ಜೊತೆ ಸೇರಿ ನಾವು ಎಲ್ಲರೂ ಮಕ್ಕಳಾಗಿ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಭಾಳ ಸಂತೋಷವಾಗ್ತಾಯಿದೆ. RCB ಒಳ್ಳೆ ಓಪನ್ ಮಾಡಿ ಕೊಹ್ಲಿ ಮತ್ತು ಇವರು ತುಂಬ ಭಾಳ ಚೆನ್ನಾಗಿ ಆಡಿದ್ದಾರೆ. ಹಾಗೆ ನಮ್ಮ RCB ನಮ್ಮ ಹೆಮ್ಮೆ, ಈ ಸಲ ಕಪ್ ನಮ್ಮದೇ ಅಂದಂಗೆ ಪ್ರತಿ ಸರಿ ಕಪ್ ನಮ್ಮದೇ ಅಂತ ಹೇಳ್ಬೋದು. ಹಾಗೆ ಆಡಲಿ, ಎಲ್ಲ ಚೆನ್ನಾಗಾಗಲಿ. ಈ 18ನೇ IPL ನಡೀತಾ ಇದೆ. 18 ನಂಬರ್ ವಿರಾಟ್ ಕೊಹ್ಲಿ ಅವರು ಈ ಸರಿ ಕಪ್ ಎತ್ತು ಕಪ್ ಗೆದ್ದು ನಮ್ಮೆಲ್ಲರಿಗೂ ಸಂತೋಷ ಕೊಡಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥಿಸ್ಕೊತೀವಿ. ಹಾಗೆ all the best Virat Kohli ಅಂತೇಳಿ.